ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಯಲಬುರ್ಗಾ ಕಂದಾಯ ಭವನದಲ್ಲಿ ನಡೆದ ಯಲಬುರ್ಗಾ ತಾಲೂಕು ಮತ್ತು ಕುಕನೂರು ತಾಲೂಕಿನ ಜಾತಿ ಜನಗಣತಿಯ ಅಂಕಿ ಸಂಖ್ಯೆಯ ಮಾಹಿತಿ ನೀಡುವ ಕುರಿತು ಸಭೆಯನ್ನು ನಡೆಸಲಾಯಿತು. ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಎರಡು ತಾಲೂಕಿನ ನಡುವೆ ಜನಗಣತಿ ಸಮೀಕ್ಷೆಯಲ್ಲಿ ಒಟ್ಟು ಸಂಖ್ಯೆ 58,612. ಇಲ್ಲಿಯವರೆಗೆ ಆದ ಜಾತಿ ಸಮೀಕ್ಷೆಯಲ್ಲಿ ಜನಗಣತಿಯ ಪ್ರಕಾರ ಇನ್ನುಳಿದ 2 ದಿನಗಳು ಬಾಕಿ ಇದ್ದ ಕಾರಣ ಆನ್ಲೈನ್ ಮುಖಾಂತರ ಸಮೀಕ್ಷೆಯಲ್ಲಿ ಸಮಗ್ರವಾಗಿ ಬಿಟ್ಟು ಹೋಗಿರುವಂತಹ ಜನರನ್ನ ಕರೆಸಿ ಆನ್ಲೈನ್ ಮುಖಾಂತರ ಸೇರ್ಪಡೆ ಮಾಡಬೇಕೆಂದು ತಾಲೂಕು ದಂಡಾಧಿಕಾರಿಗಳಾದ ಶ್ರೀಯುತ ತಹಸೀಲ್ದಾರ್ ಸರ್ ಅವರು ಶಿಕ್ಷಕರಿಗೆ ಮತ್ತು ಬೂತ್ ಸೂಪರ್ವೈಸರ್ಗಳಿಗೆ ಮಾಹಿತಿ ಕಲೆ ಹಾಕಬೇಕೆಂದು ತಿಳಿಸಿದರು. ಇವತ್ತು ಮತ್ತೆ ನಾಳೆ ಹೋಬಳಿ ಮಟ್ಟದಲ್ಲಿ ಅಧಿಕಾರಿಗಳಿಂದ ಸಭೆಯನ್ನ ಕರೆದು ಬಿಟ್ಟು ಹೋಗಿರುವಂತಹ ಜನರಿಂದ ಮಾಹಿತಿ ಕಲೆ ಹಾಕಿ ಜಾತಿ ಜನಗಣತಿ ಸಂಬಂಧಪಟ್ಟವರಿಗೆ ಮಾಹಿತಿ ನೀಡಬೇಕೆಂದು ಅಧಿಕಾರಿಗೆ ಸೂಚಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಯಲಬುರ್ಗಾ ತಾಲೂಕು ಮತ್ತು ಕುಕನೂರು ತಾಲೂಕಿನ ದಲಿತ ಮುಖಂಡರುಗಳು ಈ ಒಂದು ಸಭೆಗೆ ಹಾಜರಾಗಿ ಸಮರ್ಪಕವಾಗಿ ಜಾತಿ ಗಣತಿಯಲ್ಲಿ ಶಿಕ್ಷಕರ ಪಾತ್ರ ಬಹುಮುಖ್ಯವೆಂದು ಶಿಕ್ಷಕರಲ್ಲಿ ಮನವಿ ಮಾಡಿಕೊಂಡರು. ನಂತರ ದಲಿತ ಮುಖಂಡರಾದ ಶ್ರೀ ಛತ್ರಪ್ಪ ಚಲವಾದಿ ಮತ್ತು ಶಶಿಧರ್ ಹೊಸ್ಮನಿ, ಶಂಕರ್ ಜಕ್ಕಲಿ, ಇನ್ನೂ ಹಲವಾರರು ಸೇರಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಹಿಂದೆ ಸುಮಾರು ಜನರು ಈ ಸಮೀಕ್ಷೆಯಲ್ಲಿ ಸೇರ್ಪಡೆ ಆಗಿಲ್ಲ ಮತ್ತು ಇನ್ನು ಮುಂದೆ ಯಾವುದೇ ರೀತಿ ದಲಿತರನ್ನ ಹುಡುಕು ಜಾತಿ ಸಮೀಕ್ಷೆಯಲ್ಲಿ ಸೇರ್ಪಡೆ ಮಾಡಲೇಬೇಕು ಎಂದು ಮಾತನಾಡಿದರು.
ಶಿವಮೂರ್ತಿ ಡಿ ಸರ್ ಅನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತಿಸ್ತೇನೆ. ಇಲ್ಲಿವರೆಗೆ ಸರ್, ಸಂಕ್ಷಿಪ್ತ ಮಾಹಿತಿ ಅಂತಂದ್ರೆ, ಈಗಾಗಲೇ ತಮ್ಮೊಂದಿಗೆ ಔಪಚಾರಿಕವಾಗಿ ಚರ್ಚೆ ಮಾಡಿದಂತೆ ಇಲ್ಲಿವರೆಗೆ ಇದು ಒಂದು ಗಣತಿ ವಿಚಾರವನ್ನ ಒಂದು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಪರಿಗಣಿಸಲಾಗುತ್ತೆ.
ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿ ಹಾಗೂ ಪ್ರತಿದಿನದ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ.